ಈಗ ಹೇಗೆ ಸರ್ ಫಿಲ್ಮ್ ಆಕ್ಟರ್ಗಳಿಗೆ ಲಕ್ಷಾಂತರ ಅಭಿಮಾನಿಗಳು ಇರ್ತಾರಲ್ಲ, ಹಂಗೆ ಈ ಹೋರಿಗೂ ಲಕ್ಷಾಂತರ ಅಭಿಮಾನಿಗಳು ಇದಾರೆ ಸರ್. ಇದು ಒಂದ್ಸಲ ಅಖಾಡ ತಡ ಬಂದ್ರೆ ಇದ್ರ ಹಿಂದೆ ಏನ ಇಲ್ಲ ಅಂದ್ರು ಎರಡ್ ಸಾವಿರ ಮೂರ್ ಸಾವಿರ ಜನ ಓಡಿ ಬರ್ತಾರೆ ಸರ್.
ಹಾಂ,
ಅಭಿಮಾನಿ ಇದನ್ನೇನ್ರ ಬಿಟ್ರೆ ಎಷ್ಟೋ ಲಕ್ಷಾಂತರ ಹೋರಿಗಳು ಕಟಗರ್ ಪಾಲ್ ಹಾಕಾವು, ಇದನ್ನ ಮುಂದೆ ವರ್ಷಕ್ಕೆ ಕೊಡ್ರಿ ಅಂತಂದು ನಾವು ಈಗ ಹೋರಿ ಹಾವೇರಿ ಶಿವಮೊಗ್ಗ ಜಿಲ್ಲೆದಾಗ ಸರ್ ಹಬ್ಬ ಮಾಡ್ತೀವಿ ಅಂತೇಳಿ ಎತ್ತುಗಳು ಉಳ್ದಾವ್ ಸರ್.
ಓಡ್ ಬರ್ತಾರೆ. ಹಾಂ ಹಾಂ
ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಯಾರು ಕಮ್ತಾ ಮಾಡಂಗಿಲ್ಲ. ರೈತಾಪಿ ಅಂತ ಏನ್ರ ಉಳಿದ್ರ ಸರ್ ಇಂಥ ಹೋರಿಗಳಿಂದ.
ಹಾಂ. ಸೊ ಇಲ್ಲಿ ನೋಡ್ರಿ, ಹೋರಿ ಹಬ್ಬದ ತವರೂರು ಹಾವೇರಿ ಅಂದ್ಕೊಂಡು ಹಾಕಿದ್ದಾರೆ. ಇದು ಒದಿತದಂತೆ ನೋಡಿ, ಎತ್ತುಗಳು ನೋಡ್ರಿ ಹೆಂಗಿದೆ, ಜಬರ್ದಸ್ತ್ ಇದೆ ನೋಡ್ರಿ, ಹೆಂಗಿದೆ, ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ನೋಡ್ರಿ.
ಬರ್ರಿ.
ಇದು ಒದಿತದ?
ಇಲ್ಲ ಇಲ್ರಿ,
ಇಲ್ಲ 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 ನೋಡ್ರಿ. ಸೊ ಇಲ್ಲಿ ಬಂದಿದ್ದೇವೆ ನಾವು, ಹಿಂದ್ಗಡೆ ಹಿಂದ್ಗಡೆಯಿಂದ ಬಂದಿದ್ದೇವೆ. ಎಷ್ಟು ಚಂದ ಇದೆ ನೋಡ್ರಿ ಇದು. ಈ ವರ್ಷದ ಕೃಷಿ ಮೇಳದ ವಿಶೇಷ ಅಂದರೆ ಈ ಹೋರಿಗಳ ಪ್ರದರ್ಶನ. ಸೊ ಇಲ್ಲಿ ಹಾವೇರಿ ಮತ್ತು ಶಿವಮೊಗ್ಗ ಜಿಲ್ಲೆಯಿಂದ ಹೋರಿಗಳನ್ನು ಪ್ರದರ್ಶನಕ್ಕಿಟ್ಟಿರೋದನ್ನು ನಾವು ನೋಡ್ಬೋದು. ನೋಡಿ ಎಷ್ಟು ಆನೆ ಗಾತ್ರದ ಹೋರಿಗಳಿದ್ದಾವೆ. ಸೊ ಮೂರು ಹೋರಿಗಳನ್ನು ಇಲ್ಲಿ ತಂದಿದ್ದಾರೆ ನೋಡಿ. ಅಲಂಕಾರನೂ ಅಷ್ಟೇ ಚೆಂದಾಗಿ ಮಾಡಿದ್ದಾರೆ. ಸೊ ಇಲ್ಲಿ ರಾ ರಾಣೆಬೆನ್ನೂರ್ಕ ರಾಜ, ಅದಾದ ನಂತರ ತಡಸನಹಳ್ಳಿ ಕೊಲೆಗಾರ ತ್ರೀ ಹಂಡ್ರೆಡ್, ಸಿರಾಳಕೊಪ್ಪದ A one don sixty one ಅಂದ್ಕೊಂಡು ಮೂರು ಹೋರಿಗಳನ್ನು ಇಲ್ಲಿಟ್ಟಿದ್ದಾರೆ. ಸೊ ಈ ಹೋರಿಗಳ ಬಗ್ಗೆ ಈ ಹೋರಿಗಳ ಮಾಲೀಕರಿಂದ ಮಾಹಿತಿಯನ್ನು ಪಡೆಯೋಣ. ಸರ್, ಇದು ಹೋರಿ ನೋಡಲಿಕ್ಕೆ ಜಬರ್ದಸ್ತ್ ಇದೆ, ಭಾರಿ ಚಂದ ಅಲಂಕಾರ ಮಾಡಿದ್ರಿ, ತುಂಬ ಬಲಿಷ್ಠವಾಗಿದೆ. ಸೊ ಈ ಹೋರಿ ಹೆಸರೇನು, ಎಲ್ಲಿಂದ ತಂದ್ರಿ, ಇದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೀರಾ?
ಇದು ತಮಿಳ್ನಾಡಿಂದ ತಗೊಂಬಂದು ಸರ್. ಇದು ಇದು
ಇದು ಬೆ ರಾಣೆಬೆನ್ನೂರ್ಕ ರಾಜ ಅಂತ ಹಾಕಿರಲ್ಲ, ನೀವು ಮೂಲ ರಾಣೆಬೆನ್ನೂರು?
ಅದು ರಾಣೆಬೆನ್ನೂರು ಸರ್. ಅದು ನಾವು ರಾಣೆ ರಾಣೆಬೆನ್ನೂರು.
ಹಾಂ, ತಮಿಳ್ನಾಡಿಂದ ತೊಗೊಬಂದಿರಿ.
ಇದು ತಮಿಳ್ನಾಡಿಂದ ತೊಗೊಂಬಂದು ಸರ್ ರಾಣೆಬೆನ್ನೂರು. ಈ ವರ್ಷ ಜಾತಿ ಅಮೃತ್ ಮಹಲ್.
ಇದ್ರ ಜಾತಿ ಅಮೃತ್ ಅಮೃತ್ ಮಾಲ್ ಅಂದ್ಕೊಂಡು ಎಷ್ಟು ಕೊಟ್ಟಿರಿ ಅದಕ್ಕೆ?
ಇದು ಇಲ್ಲಿ ತಮಿಳ್ನಾಡಿಂದ ಕರ್ನಾಟಕಕ್ಕೆ ಬರತ್ಲಿ ಒಂದು ಒಂಬತ್ತು ಒಂಬತ್ತು ಲಕ್ಷದ ಮಟ್ಟ ಮುಟ್ಟೈತ್ರಿ ಇದು
ಒಂಬತ್ತು ಲಕ್ಷ ರೂಪಾಯಿದು ಒಂದು ಹೋರಿ ನೋಡ್ರಿ, ಎಷ್ಟೇ ಚಂದ ಅಲಂಕಾರ ಮಾಡಿದಾರೆ ನೋಡ್ರಿ. ಯಾಕೆ ಬಳಸ್ತೀರಿ ಇದನ್ನು?
ಸರ್. ಇದು ಹೋರಿ ಹಬ್ಬ ಮಾಡೋಕೆ ಬಳಸೋದು ಅಷ್ಟೇ.
ಹೋರಿ ಹಬ್ಬ ಮಾಡಲಿಕ್ಕೆ ಬಳಸ್ತೀರಿ.
ಇದು ನಮ್ಮ ಉತ್ತರ ಕರ್ನಾಟಕದಾಗ ರೀ, ಇದು ಯಾಲಕ್ಕಿ ನಗರ ಅಂತ ನಾವು ಹಾವೇರಿ ಒಳಗೆ ಏನೈತಲ್ಲ ಒಂದು ಹೋರಿ ಹಬ್ಬನ ನಾಡ ಹಬ್ಬ ಮಾಡ್ಬೇಕಂತ ನಾವು ಪ್ರಸಿದ್ಧಿ ಮಾಡ್ತಾ ಇದೀವಿ.
ಹಾಂ
ಅದೇ ರೀತಿ ಇವಾಗ ಪ್ರತಿಯೊಂದು ಏನೈತಲ್ಲ ಹೋರಿ ಹಬ್ಬಕ್ಕಾಗಿ, ಆಮೇಲೆ ಮತ್ತೆ ಏನೈತಲ್ಲ ಗೋರಕ್ಷಣೆಗಾಗಿ, ಆಮೇಲೆ ತನ್ನ ಜೀವವನ್ನು ದಾನ ಮಾಡಿದಂಥ ನಮ್ಮ ಎಲ್ಲರ ಪ್ರೀತಿಯ ಸಹೋದರ ಹರ್ಷನ ಸವಿ ನೆನಪಿಗಾಗಿ ಅಂತ ಬಂದಂತಹ ಇದು ಹೋರಿ ಹಿಂದುತ್ವದ ಕಿಡಿ ಅಂತಾನೆ ಹೆಸರಾಗಿರೋ ಇದು ನಮ್ಮ ರಾಣೆಬೆನ್ನೂರ್ಕ ರಾಜ ರೀ.
ಹಾಂ ಹಾಂ. ಎಷ್ಟು ಕಾಂಪಿಟಿಷನನ್ನು ಗೆದ್ದಿದೆ ಇದು?
ಆಮೇಲೆ ಇದಕ್ಕೆ ಇದಕ್ಕೆ ನೋಡ್ರಿ ಇವಾಗ ಆಮೇಲೆ ಬ ಇದು ಬುಕ್ಕಿಂಗ್ ಹಬ್ಬದಲ್ಲಾಗಲಿ ಅದ್ರೊಳಗಾಗಲಿ ಟೈಮಿಂಗ್ ಹಬ್ಬದೊಳಗೇನ್ರಿ ಹನ್ನೊಂದು ಸೆಕೆಂಡ್ ಅದ್ರಲ್ಲಿ ಏನೈತಲ್ಲ ಅಡೀ ನಮ್ಮ ಕರ್ನಾಟಕದ ಹೈ ಸ್ಪೀಡ್ ಹೋರಿ ಅಂತ ಹೆಸರಾಗಿರುವಂಥ ಹೋರಿ ರಾಣೆಬೆನ್ನೂರ್ಕ ರಾಜ ಹೋರಿ.
ಹಾಂ
ಅಭಿಮಾನಿಗಳು ಒಂದು ಹೆಸರಿಟ್ಟಿದ್ದಾರೆ ರೀ, ತುಂಬ ಹೆಸರಿಟ್ಟಿದ್ದಾರೆ. ಈ ಕರ್ನಾಟಕದ ಹೈ ಸ್ಪೀಡ್ ಅಂತಾರ, ಸೆಕೆಂಡ್ಗಳ ಸರದಾರ, ಆಮೇಲೆ ಅಭಿಮಾನಿಗಳ ಒಡೆಯ ಅಂತ ಕರೀತಾರೆ.
ಹಾಂ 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 ಹಾಂ. ಇದು ನೋಡ್ರಿ, ಇದು ತಡಸನಹಳ್ಳಿ ಕೊಲೆಗಾರ ತ್ರೀ ಹಂಡ್ರೆಡ್ ಅಂದ್ಕೊಂಡು ಅದಕ್ಕೆ ಹೆಸರನ್ನು ಇಟ್ಟಿದ್ದಾರೆ. ಇದ್ರ ಫೋಟೋನ ಹಾಕಿದ್ದಾರೆ, ಅಷ್ಟೇ ಚೆಂದಾಗಿ ಅಲಂಕಾರ ಮಾಡಿದ್ದಾರೆ. ಇದು ಭಾರಿ ಡೇಂಜರ್ ಅಂತ ಹೇಳ್ತಾ ಇದ್ದಾರೆ. ಅದೇ ಯಾಕೆ ಇಟ್ಕೊಂಡಿರಿ ಅದಕ್ಕೆ? ಅದೆಲ್ಲ ಹಿಡಿಲಿಲ್ಲ ಆಗಿದ್ರು.
ಸರ, ಇದು ಇದು ಡೇಂಜರ್ ಹೋರಿ ಸರ್, ಕೊಲೆಗಾರ.
ಕೊಲೆಗಾರ ಹೆಸರೇ ಕೊಲೆಗಾರ ಅಂತ ಇಟ್ಟಿರಿ.
ಅದ್ರ ಸಂಬಂಧ ಡೇಂಜರ್ ಇರೋದಕ್ಕೆ ಅದಕ್ಕೆ ಕೊಲೆಗಾರ ಅಂತ ಇಟ್ಟಿರೋದು ಸರ್ ಹೆಸರನ್ನ.
ಹಾಂ,
ಇದು ಈ ಥರ ಹೋರಿ ಅಲ್ಲ ಸರ್, ಇದು ಆ್ಯಕ್ಷನ್ ಹೋರಿ ಅಂತ.
ಹಾಂ, ಆ್ಯಕ್ಷನ್ ಹೋರಿ ಅಂದರೆ?
ಅಂದರೆ ಇದಕ್ಕೆ ಚಟ್ಟು ಈ ಥರ ಕಟ್ಟೋದಿಲ್ಲ, ಅದಕ್ಕೆ ಕಟ್ಟಿದ್ದೀವಲ್ಲ ಆ ಥರ ಕಟ್ಟೋದಿಲ್ಲ.
ಹಾಂ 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 ಓಹೋ, ಮೇಲೆ ತುರಾಯಿ ಕಟ್ಟೋಂಗಿಲ್ಲ ನೀವು ಮೇಲೆ.
ಹಾಂ, ಕಟ್ಟೋದಿಲ್ಲ ಕಟ್ಟೋದಿಲ್ಲ ಇದನ್ನು ಹೀಗೆ ಬಿಡೋದು ಸರ್.
ಹಾಂ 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 ಹೀಗೆ ಬಿಡೋದು,
ಹೌದು, ಇದು ಜನರನ್ನ ಪೂರ್ತಿ ಅಖಾಡ ಅಂದರೆ ಜನರು ಪೂರ್ತಿ ಸೇರಿರ್ತಾರಲ್ಲ ಹಬ್ಬದಲ್ಲಿ, ಆ ಹಬ್ಬದಲ್ಲಿ ಪೂರ್ತಿ ಜನರನ್ನ ಬಟಾ ಬೈಲ್ ಒಬ್ರು ಅಖಾಡದಲ್ಲಿ ನಿಲ್ಲಾರ್ದಂಗೆ ಹಬ್ಬ ಮಾಡುತ್ತೆ ಸರ್ ಇದು.
ಹಬ್ಬ ಮಾಡ್ತದೆ. ಓಹೋ ಹೋ ಹೋ ಹೋ
ಹೌದು ಸರ್, ತಡಸ್ನಳ್ಳಿ ಕೊಲೆಗಾರ ಅಂತ
ಹಾಂ ಹಾಂ ಅಂದರೆ ಎಷ್ಟು ಜನ ಚುಚ್ಚಿದೆ ಇದು?
ಅದಕ್ಕೆ ಅದಕ್ಕೆ ಕೊಲೆಗಾರ ಅಂತ ಹೆಸರು ಇಟ್ಟಿರೋ ಸರ್, ಯಾವುದೇ ಕೇಸಿಲ್ಲ.
ಹಾಂ ಹಾಂ ಈ ಎಷ್ಟು ಗೆದ್ದಿದೆ ಕಾಂಪಿಟೇಷನ್ಗಳನ್ನು ನೀವು?
ಹೋರಿ ಹಬ್ಬದ ಕ್ರೇಜ್ ಸರ್, ಹೋರಿ ಹಬ್ಬನೇ ಅಂತೀವಿ ಸರ್ ನಾವು. ಹೋರಿ ಹಬ್ಬ ಹಬ್ಬ ಎಷ್ಟು?
ಹೋರಿ ಹಬ್ಬ, ಹೋರಿ ಹಬ್ಬದಲ್ಲಿ ನೀವು ಕಣ ಅಂತ ಇಡ್ತೀರ, ಕಣ ಕಣ ಅಂತ ಇಡ್ತೀರಲ್ಲ, ಅದು ಎಷ್ಟು ಗೆದ್ದಿದೆ ಇದು?
ಹಾಂ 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 ಒಂದು ಆರು ಬೈಕ್ ಹೊಡೆದಿದೆ ಸರ್.
ಆರು ಬೈಕ್ ಹೊಡೆದಿದೆ.
ಹೌದು ಸರ್, ಹೊಡೆದಿದೆ ಸರ್.
ಹಾಂ ಹಾಂ ಓ ಹೋ ಹೋ
ಇನ್ನೂ ಇದ್ರ ಜೊತೆಗೆ ಒಂದು ಮೂರು ದನ ಹೋರಿ ಇದಾವೆ ಸರ್, ಮೂರು ಹೋರಿ ಇದಾವೆ ಸರ್.
ಮೂರು ಹೋರಿ ಇದ್ದಾವೆ. ಹಾಂ ಹಾಂ
ಈ ಹೋರಿ ಮಾಲೀಕರ ಹೆಸರು ಮಹೇಶ್ ಅಣ್ಣ ಅಂತ ಸರ್.
ಮಹೇಶ್ ಅಣ್ಣ, ಎಲ್ಲಿ, ಯಾವೂರು?
ಹಾಂ, ತಡಸ್ನಳ್ಳಿ ಸರ್, ಶಿಕಾರಿಪುರ ತಾಲೂಕು ತಡಸ್ನಳ್ಳಿ.
ತಡಸನ, ಶಿವಮೊಗ್ಗದಿಂದ ಬಂದಿರಿ.
ಹೌದು ಸರ್, ಇದು ಶಿವಮೊಗ್ಗದೇ ಸರ್, ಅದು ಶಿವಮೊಗ್ಗ ತಾಲೂಕಿಂದ.
ಓ ಹೋ ಹೋ ಶಿವಮೊಗ್ಗ. ಇದು ಶಿವಮೊಗ್ಗದ್ದೇ ನೋಡ್ರಿ, ಇದು ಶಿವಮೊಗ್ಗದ, ಅದು ಹಾವೇರಿ.
ಅದು ಹಾವೇರಿ ಸರ್, ರಾಣೆಬೆನ್ನೂರು ರಾಜ, ಹಾವೇರಿ ಜಿಲ್ಲಾ.
ಹಾಂ, ಶಿವಮೊಗ್ಗ ಮತ್ತು ಹಾವೇರಿಯಲ್ಲಿ ನಾವು ಇದನ್ನು ಹೋರಿದು ಒಂದು ಹಬ್ಬವನ್ನು ನೋಡ್ಬೋದು, ಅಂದರೆ ಅದ್ರ ಕಾಂಪಿಟೇಷನನ್ನು ನೋಡ್ಬೋದು.
ಹಾಂ ಹೌದು ಸರ್, ಎರಡೇ ಜಿಲ್ಲೆ ಸರ್ ಆಗೋದು.
ಹಾಂ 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 ಹಾಂ
ಇದು ಇನ್ನೂವರೆಗೂ ವ್ಯಾಪಿಸ್ಲಿ ಅಂತ ನಾವು ಧಾರವಾಡಕ್ಕೆ ಹಿಡ್ಕೊಂಡ್ ಬಂದಿರೋ ಸರ್, ಇಲ್ಲಿ ರೈತರಿಗೆಲ್ಲ ಗೊತ್ತಾಗಲಿ ಅಂತ.
ಓ, ಒಳ್ಳೆ ಕೆಲಸ. ಹಾಂ, ಗೊತ್ತಾಗಲಿ ಅಂದ್ಕೊಂಡು. ಇದರ ಹೆಸರೇನು, ಮೂಲ ಜಾತಿ?
ತಡಸ್ನಳ್ಳಿ ಕೊಲೆಗಾರ, ಇದು ಅಮೃತಮಾಲೆ ಸರ್.
ಇದು ಅಮೃತ್ ಮಾಲೆ, ಫಸ್ಟ್ ಒನ್ನು ಅಮೃತ್ ಮಾಲೆ ಅದು.
ಹೌದು ಮಾಲೆ, ಹೌದು ಸರ್, ಇದು ಅಮೃತಮಾಲೆ ಸರ್.
ಇದು ಅಮೃತ್ ಮಾಲು.
ಅಮೃತ
ಕಾಂಪಿಟೇಷನ್ ಎಲ್ಲೆಲ್ಲಿ ಹೋಗ್ತೀರಿ ನೀವು?
ಕಾಂಪಿಟೇಷನ್ ಅಂದ್ರೆ ಸರ್ ಈಗ ಶಿವಮೊಗ್ಗ ಹಾವೇರಿ ಡಿಸ್ಟಿಕ್ನಾಗ ಎಲ್ಲ ತಾಲೂಕು ಎಲ್ಲ ಹಳ್ಳಿಗಳೊಳಗೂ ಹಾಕ್ಯಾರ ಸರ್.
ಹಾಂ ಹಾಂ ಹಾಂ
ಈಗ ಅವ್ರವ್ರ ಹಳ್ಳಿ ಒಳಗೆ ಸರ್ ಮುಖಂಡರಿರ್ತಾರಲ್ರಿ, ಪಂಚಾಯತ್ಗೆ ವ್ಯಾಪ್ತಿ ಒಳಗೆ ಹಬ್ಬ ಇಟ್ಕೊಂತಾರೆ ಸರ್.
ಹಾಂ
ಬೈಕ್ ಬಹುಮಾನ ಇಡ್ತಾರೆ sir, Bullet bike, Hero Honda bike, ಹಿಂಗೆ ಒಂದು ಐದಾರು ಬೈಕ್ ಇಡ್ತಾರೆ ಸರ್.
ಹಾಂ ಹಾಂ ಒಂದು ನಾಲ್ಕು ಬೈಕ್ ಹೊಡೆದಿದೆ ಇದು.
ಹಾಂ, ನಾಲ್ಕು ಬೈಕ್ ಹೊಡೆದಿದ್ದು ಹೊಡೆದಿದ್ದು ಹೊಡೆದಿದ್ದು
ನಾಲ್ಕು ಬೈಕ್ ತಂದು ಕೊಟ್ಟಿದೆ ನಿಮಗೆ. ಹಾಂ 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 ನೋಡಿರಿ, ಸಾಕಿದಂಥ ಮಾಲೀಕರಿಗೆ ಅದೇ ನೋಡಿ ಎಷ್ಟು ಪ್ರೀತಿಯಿಂದ ಮನೆ ಮಕ್ಕಳಂಗೆ ನೋಡಿ ನೋಡ್ಕೊಳ್ತಾ ಇದ್ದಾರೆ.
ಒಳ್ಳೆ ಹೋರಿ ಸರ್ ಇದು. ಏ ಸರ ಹಿಂಗೈತ್ರಿ ಸರ ಇದು ಹೋರಿ, ಇಲ್ಲ ಜನಕ್ಕೆ ಗೊತ್ತಿಲ್ಲ ಸರ್, ಇದ್ರ ಹಿಂದೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಸರ್.
ಹಾಂ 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 ಹಾಂ
ಈಗ ಹೇಗೆ ಸರ ಫಿಲ್ಮ್ ಆ್ಯಕ್ಟರ್ಗಳಿಗೆ ಲಕ್ಷಾಂತರ ಅಭಿಮಾನಿಗಳು ಇರ್ತಾರಲ್ಲ, ಹಾಗೆ ಈ ಹೋರಿಗೂ ಲಕ್ಷಾಂತರ ಅಭಿಮಾನಿಗಳು ಇದ್ದಾರೆ ಸರ್. ಇದು ಒಂದ್ಸಲ ಅಖಾಡ ತಡ ಇದ್ ಬಂದ್ರೆ ಇದ್ರ ಹಿಂದೆ ಏನೋ ಇಲ್ಲ ಅಂದ್ರು ಎರಡು ಸಾವಿರ ಮೂರು ಸಾವಿರ ಜನ ಓಡಿ ಬರ್ತಾರೆ ಸರ್ ಅಭಿಮಾನಕ್ಕೆ, ನೋಡ್ಲಿಕ್ಕೆ.
ಹಾಂ ಹಾಂ ಓಡ್ ಬರ್ತಾರೆ. ಹಾಂ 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 ಹಾಂ
ಅಷ್ಟು ಖುಷಿ ಸರ್ ಅಲ್ಲಿಗೆ.
ಅಲ್ಲ, ನಮ್ಗೆ ನೋಡ್ಲಿಕ್ಕೂ ಖುಷಿ ಆಗ್ತದೆ, ಒಂದು ಟೈಪ್ ರಗಡಿದೆ ಲುಕ್ ಇದು.
ಹೌದು ಸರ್, ಹೌದು ಸರ್. ಏ ಭಾಳ ಡೇಂಜರ್ ಹೋರಿ ಸರ್ ಇದು, ಭಾಳ ಡೇಂಜರ್.
ಹಾಂ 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 ಆ ನಂತರ ಅಲಂಕಾರ ಎಲ್ಲ ನೀವೇ ಮಾಡಿದ್ದ?
ಹೌದು ಸರ್, ಹೌದು ಸರ್.
ಹಾಂ ಹಾಂ ಅಲಂಕಾರ ಮಾಡ್ಬೇಕಾದ್ರೆ ತೊಂದರೆ ಕೊಡ್ತದ?
ಹಾಂ, ಇಲ್ಲ ಸರ್, ಹಾಗೆಲ್ಲ ಇಲ್ಲ.
ಹಾಂ, ಮಾಡಂತದೆ, ನೀವೇನು ಬೇಕಾದ್ರೆ ಮಾಡ್ಕೊಂಡು ಹೋಗ್ರಿ ಅಂತದೆ.
ಹೌದು ಹೌದು ಸರ್. ಹಾಂ ಹೌದು ಸರ್.
Okay okay. ಈ ಶಿವಮೊಗ್ಗದಿಂದ ಹೆಂಗೆ ತೊಗೊಂಡು ಬಂದ್ರಿ?
ಇದು ಅಖಾಡ ಇದ್ದ ಟಾಟಾ ಏಸಿ ಒಳಗೆ ಹಾಕೊಂಬಂದಿತ್ತು ಸರ್, ನಿನ್ನ ರಾತ್ರಿನೇ ಬಂದಿತ್ತು ಸರ್.
ಟಾಟಾ ಎ ಸಿ ಒಳಗೆ ಹಾಕ ಬಂದ್ರಿ. ಹಾಂ, ಮೇಂಟೆನೆನ್ಸ್ ಹೆಂಗಿದು?
ಮೇಂಟೆನೆನ್ಸ್ ಸರ, ಈ ಸೋಡ್ಸೋದು, ಫುಡ್ ಇಡೋದು.
ಹಾಂ, ಈಜು ಓಡಿಸ್ತೀರಾ?
ಹೌದು ಸರ್.
ಎಲ್ಲಿ
ಅದಕ್ಕಾಗಿ ಕೆರೆಗಳು ಇರ್ತಾವಲ್ಲ ಸರ್ ಹಳ್ಳಿಯಲ್ಲಿ. ಹಳ್ಳಿಗೆ ಏನ್ಕಾರ ಮಳಿ ಸಂಪಾಗೈತೆ ಸರ್, ಎಲ್ಲ ಕೆರೆ ತುಂಬಿರ್ತಾವು. ಬೆಳಗ್ಗೆ ಒಂದು ಟೈಮ್ ಆರು ಗಂಟೆ ಏಳು ಗಂಟೆ ಸುಮಾರು ಸ್ವಲ್ಪ ಚುಮು ಚುಮು ಚಳಿ ಒಳಗೆ ನಾವು ಒಯ್ದು ವಾಕ್ ಅಂದ್ರೆ ಒಂದು ಎರಡು ಕಿಲೋಮೀಟರ್ ಓಡಿಸ್ತೀವಿ ಸರ್.
ಓಡಿಸ್ತೀರಿ? ಹಾಂ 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 ಹಾಂ
ಓಡಿಸಿ ಆಮೇಲೆ ಕೆರೆ ಒಳಗೆ ಈಸ್ ಹಾಕ್ತೀವಿ ಸರ್. ಒಂದು ಅರ್ಧ ಗಂಟೆ ಈಸ್ ಹೊಡಿಬೇಕು ಸರ್, ಅಂದ್ರೆ ದಮ್ಮೆಲ್ಲ ಹೋಗ್ಬೇಕಲ್ಲ ಸರ್. ಮತ್ತೆ ಈಗ ಹಡ್ದಾಗ ಓಡೋದು ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ ಸರ್, ಲಕ್ಷಾಂತರ ಜನ ನಡು ಓಡ್ಬೇಕು, ಡೈರಿಂಗ್ ಬೇಕು ಸರ್.
ಹಾಂ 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 ಹೌದೌದು ಹೌದು.
ಎಲ್ಲ ಊರಿನ ಹಬ್ಬ ಮಾಡೋದಿಲ್ಲ ಸರ್, ಅದಕ್ಕಾಗೇನೋ ಒಂದು ಗುಣ ಇರ್ತೈತೆ ಸರ್ ಅದು ಹಬ್ಬ ಮಾಡೋದು.
ಹಾಂ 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 ಹಾಂ
ಏನಿಲ್ಲ ಸರ್, ನಮ್ಮ ಹೋರಿ ಹಬ್ಬ ಬೆಳೀಲಿ ಉಳಿಲಿ ಅನ್ನೋ ಸಂಕಟ ಉದ್ದೇಶದಿಂದ ಅಷ್ಟೇ ನಾವು ಕೃಷಿ ಮೇಳಕ್ಕೆ ನಮ್ಮ ಹೋರಿ ಹಬ್ಬ ಪ್ರಚಲಿತ ಆಗಲಿ ಅಂತೇಳಿ ತೊಗೊಂಬಂದಿರೋ ಸರ್.
ಓ, ಶಿವಮೊಗ್ಗ ಮತ್ತು ಹಾವೇರಿಯಲ್ಲಿ ಮಾತ್ರ ಇದೆ ಅದು.
ಹಾವೇರಿ ಮಾತ್ರ ಇದೆ ಸರ್.
ಧಾರವಾಡ ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಅದು ಪ್ರಚಲಿತ ಆಗಬೇಕು ಮತ್ತು ಹೋರಿಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಬರಬೇಕು ಮತ್ತು ಜನರು ತಮ್ಮ ಸಾಂಪ್ರದಾಯಿಕ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಮುಂದುವರಿಸ್ಬೇಕು. ನಾವೇನ್ರ ಈಗ ಸಾಂಪ್ರದಾಯಿಕ ಕಲೆ ಈ ಹಬ್ಬ ಬಿಟ್ಬಿಟ್ವಿ ಅಂದ್ರೆ ಸರ ಎಷ್ಟೋ ಲಕ್ಷಾಂತರ ಹೋರಿಗಳು ಸರ
ಹಾಂ, ಕಟಕರ ಪಾಲಾಗ್ತದೆ.
ಕಟಕರ ಪಾಲಾಗ್ಬಿಡ್ತಾವೆ ಸರ್.
ಹಾಂ ಹಾಂ. ಈಗ ನಾವು ತಮ್ಮ
ಅದಕ್ಕಾಗಿ ನಾನು ಸರ ಈಗ ಇಲ್ಲೇ ನಮ್ಮ ಹಾವೇರಿ ಭಾಗದಾಗ ಏನು ಮಾಡ್ತಾರಂದ್ರೆ ಸರ ಎಂಟರಿಂದ ಎಂಟು ಯಾಕೆ ಸರ ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷದವರೆಗೂ ಕೊಟ್ಟು ಹೋರಿ ತಂಬರ್ತಾರೆ ಸರ ಹಬ್ಬಕ್ಕೆ, ತಮಿಳ್ನಾಡಿಂದ ತಂಬರುತ್ತೆ ಸರ್.
ಹೌದೌದು, ನಾನು ನೋಡಿದ್ದೆ. ಹೌದೌದು. ಈಗ ಇದಕ್ಕೆಷ್ಟು? ಇದು ತಮಿಳ್ನಾಡಿನ ತಂದದ್ದಾ?
ಇದು ತಮಿಳ್ನಾಡಿಂದನೇ ತಂದಿದ್ದು ಸರ್, ಆದ್ರೆ ಕರು ಇದ್ದಾಗ ತಂದಿದ್ದು ಸರ್ ಇದು.
ಓಹೋ, ಕರು ಇದ್ದಾಗ ತಂದದ್ದು, ಅದನ್ನು ಸಾಕೊಂಡು ಇದು ಮಾಡಿದ್ರಿ ಈಗ.
ಹೌದು ಹೌದು ಸರ್.
ಹಾಂ ಹಾಂ ಹಾಂ. ಇದಕ್ಕೆ ನಾನು ರೇಟ್ ಕೇಳ್ಬೋದಾ ಎಷ್ಟು ಅಂದ್ಕೊಂಡು?
ಏ ನಾವು ಮಾರಂಗೇ ಇಲ್ಲ ಸರ.
ಅಲ್ಲ ಅಲ್ಲ, ಎಷ್ಟಕ್ಕೆ ತಂದ್ರಿ ಅಂದ್ಕೊಂಡು ಕೇಳ್ಬೋದಾ?
ಅವಾಗ ಸರ ಸಸ್ತಾ ರೇಟ್ ಸರ, ಈಗ ಇದು ಇನ್ನೂ ದೊಡ್ಡದಾಗೈತೆ ಸರ.
ಆವಾಗ ಎಷ್ಟಕ್ಕೆ ತಂದ್ರಿ ಸುಮಾರು?
ಅವಾಗ ಸುಮಾರು ಒಂದು ಮೂರು ಲಕ್ಷ ಕೊಟ್ಟಿರ್ಬೇಕು ಸರ್.
ಮೂರು ಲಕ್ಷ. ಈಗ ನಾವು ತರ್ಲಿಕ್ಕೆ ಹೋದ್ರೆ ಎಷ್ಟು ಆಗ್ತದೆ, ಎಷ್ಟು ಹಿಡಿತದೆ ಅಂದರೆ ಅದಕ್ಕಿಂತ ಕಡಿಮೆ.
ಈ ಥರ ಹೋರಿ ಸಿಗಂಗಿಲ್ಲ ಸರ್. ಈ ರೀತಿ ಇದ್ರೆ ಸರ ಒಂದು ಎಂಟು ಒಂಬತ್ತು ಈ ಥರ ಹೇಳ್ತಾರೆ ಸರ್. ಈ ಟೈಪ್ ಹಬ್ಬ ಇದ್ರೆ ತಮಿಳ್ನಾಡು ಒಳಗೆ ಅಂದ್ರೆ ತಮಿಳ್ನಾಡು ಪೂರ್ತಿ ಹಬ್ಬ ಹಾಕೈತೆ ಸರ, ತಮಿಳ್ನಾಡಿಗೆ ನಾಡೇ ಹಾಕೈತೆ ಸರ.
ಹಾಂ ಹಾಂ ಹಾಂ. ಇದು ಯಾವ್ದು ನೀವು? ಹಾಂ ಹಾಂ, ಹೌದು. ಜಲ್ಲಿ ಜಲ್ಲಿ ಜಲ್ಲಿಕಟ್ಟು ಜಲ್ಲಿಕಟ್ಟು. ಹಾಂ, ಹೌದೌದೌದು, ಹೌದು.
ಕರ್ನಾಟಕದಾಗ ಎರಡ ಜಿಲ್ಲೆ ಆಗತ್ತೆ ಸರ. ಇಲ್ಲಿ ಅಷ್ಟೇ ಸಿಗತ್ತೆ ಸರ ಕೊಬ್ಬರಿ ಹೋರಿ ಸ್ಪರ್ಧೆ ಅಂತಂದ್ರೆ.
ಮಾನವ ಹಕ್ಕುಗಳ ಕೆಲವರು ಆಯೋಗದವರು ಹೋರಾಟ ಮಾಡಿ ಅದನ್ನು ಬಂದ್ ಮಾಡಿದರು.
ಹಾಂ, ಆಯೋಗದವರು. ಹೌದು ಸರ,
ಸೊ ನಮ್ಮ ಇದನ್ನು ಕರಾವಳಿ ಒಂದು ಕಲೆಯನ್ನು ಸಹ ಬಂದ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು.
ಹೌದು
ಆ ನಂತರ ಅವ್ರು ಗೆದ್ಕೊಂಡು ಬಂದರು ಅದನ್ನು ಕೋರ್ಟಿಗೆ ಹೋಗಿ, ನಮ್ಮ ಸಂಪ್ರದಾಯ ಅದು, ನಾವು ಮುಂದುವರಿಸ್ತೀವಿ ಅಂದ್ಕೊಂಡು.
ಹೌದು ಸರ್, ಹೌದು ಸರ್. ಇದ್ರ ಸಂಬಂಧ ಸರ ನಾವು ಹೋರಾಟ ಮಾಡೇವು ಸರ.
ಹಾಗೆ
ಈ ಮಹೇಶ್ ಅಣ್ಣರಾಯ್ತು, ಈ ಅಬ್ಬಾಸ್ ಅಣ್ಣರಾಯ್ತು, ಮತ್ತು ಉಳಿದ ಎಲ್ಲ ಹೋರಿ ಮಾಲೀಕರು ಈ ಶ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬಂದ್ ಮಾಡಿದ್ರು ಸರ ನಮ್ಮ ಹೋರಿ ಹಬ್ಬನ.
ಹಾಂ ಹಾಂ ಹಾಂ
ಅವಾಗ ನಾವು ಎಲ್ಲರೂ ಕೂಡ್ಕೊಂಡು ಮೀಟಿಂಗ್ ಮಾಡಿ ನಮ್ಮ ಹೋರಿ ಹಬ್ಬಕ್ಕೆ ಒಂದು ಪ ಪ್ರಶಂಸೆ ಕೊಡ್ರಿ, ಇದನ್ನೇನ್ರ ಬಿಟ್ರೆ ಎಷ್ಟೋ ಲಕ್ಷಾಂತರ ಹೋರಿಗಳು ಕಟ್ಗರ್ ಪಾಲಾಕಾವು, ಇದನ್ನ ಮುಂದುವರ್ಸಕ್ಕೆ ಕೊಡ್ರಿ ಅಂತಂದು ನಾವು ಈಗ ಹೋರಿ ಹಾವೇರಿ ಶಿವಮೊಗ್ಗ ಜಿಲ್ಲೆದಾಗ ಸರ ಹಬ್ಬ ಮಾಡ್ತೀವಿ ಅಂತೇಳಿ ಎತ್ತುಗಳು ಉಳ್ದಾವ ಸರ.
ಹಾಂ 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 ಹಾಂ
ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಯಾರು ಕಮ್ತ ಮಾಡಂಗಿಲ್ಲ ಸರ್.
ಹಾಂ ಹಾಂ ಹಾಂ
ಕಮತ ಅಂತ ಏನರ ಉಳ್ದಿದ್ರ ಸರ, ಅಂದ್ರೆ ರೈತಾಪಿ ಅಂತ ಏನರ ಉಳಿದ್ರ ಸರ ಇಂಥ ಹೋರಿಗಳಿಂದ ಸರ್.
ಹಾಂ ಹಾಂ ಹೋರಿಗಳಿಂದಲೇ ಉಳಿದಿದೆ. ತಮ್ಮ ಹೆಸರು?
ಪ್ರತಾಪ್ ಅಂತಾರೆ ಸರ್, ಹುಳ್ಳೆ ಹುಬ್ಳಿಯರ್ ಸರ್.
ಪ್ರತಾಪ್, ಹುಬ್ಬಳ್ಳಿ ಹತ್ರ.
ನಾವು ಒಂದ್ಸಲ ಆ ಕಡೆದಾಗ ಬಂದು ನೋಡ್ಬೇಕು ಸರ್ ನೀವು ಇದ್ರ ಕ್ರೇಜ್. ಒಂದ್ಸಲ ವಿಡಿಯೋ ತೋರಿಸ್ತೇವೆ ಸರ್ ನಿಮಗೀಗ.
ಎಲ್ಲಿ? ಹಾಂ, ಓಕೆ. ಭಾರಿ ಖುಷಿ ಆಯಿತು ಇವತ್ತು. ಈ ವರ್ಷದ ವಿಶೇಷ ಇದು ಹೋರಿ ಹೋರಿಗಳು.
ಹೌದು ಸರ್, ಹೌದು ಸರ್.
ಸೊ ಈ ಹೋರಿ ನೋಡ್ರಿ, ಸಿರಾಳಕೊಪ್ಪದ ಎ ಒನ್ ಡಾನ್ ಅಂತ ಇಟ್ಟಿದ್ದಾರೆ ಹೆಸರು ಇದಕ್ಕೆ. ಸೊ ಇದರ ಅಲಂಕಾರನೂ ಜಬರ್ದಸ್ತ್ ಇದೆ. ಹೋರಿ ಮಾಲೀಕರು ನೋಡ್ರಿ, ಅವ್ರು ಮಾತಾಡ್ತಾರೆ.
ಇದಕ್ಕಂತೂ ಸತ್ಯದ ಮಾತು, ಹೋರಿ ಮಾಲಕ ನಾನಲ್ಲ, ಅಪ್ಪಾಟೆ ಅಭಿಮಾನಿ ನಾನು.
ಅಭಿಮಾನಿ. ಹಾಂ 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 ಹಾಂ
ಹಾಂ, ಅಪ್ಪಾಟೆ ಅಭಿಮಾನಿ. ಇದಕ್ಕೆ ಮಾಲಕರು ಭಾಳ ಜನ ಇದ್ದಾರೆ. ಯಾಕಂದರೆ ನಾನು ಒಬ್ಬ ಇದಕ್ಕೆ ತಗೊಂಡು ಮೇರ್ಸೋಕ್ಕಾಗಲ್ಲ.
ಹಾಂ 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 ಹಾಂ
ನನ್ನ ಸ ಸ್ನೇಹಿತರು ಸಾಕಷ್ಟು ಜನ ನನಗೆ ಹೆಲ್ಪ್ ಮಾಡಿದ್ದಾರೆ.
ಹಾಂ.
ಅವರಿಂದ ಈ ಹೋರಿ ಇದೆ, ನನ್ನಿಂದ ಇಲ್ಲ.
ಇದು ರಾಣಿಬೆನ್ನೂರ್ದ? ಇದು ಸಿರಾಳಕೊಪ್ಪದ್ದು.
ಇಲ್ಲ, ಶಿರಾಳಕೊಪ್ಪದಿಂದ ಇದು ಆ್ಯಕ್ಚುಲಿ.
ಹಾಂ ಹಾಂ. ಇದು ನೀವು ಇದು ಇದಕ್ಕೆ ಕಾಂಪಿಟೇಷನ್ಗೆ ಬಳಸ್ತೀರಿ.
ಹೌದು ಸರ್, ಹೌದು.
ಇದು ಅಮೃತ ಮಹಲ್ ಗೂಳಿ ಜಾತಿಯಲ್ಲಿ ಬರ್ತಾ ಇದೆ ಸ್ವಲ್ಪ.
ಅಲ್ಲ ಸರ್, ಇದು ಗುಳಿ ಜಾತಿಯಲ್ಲಿ ಬರುತ್ತೆ. ಹೌದು, ಅಮೃತ್ ಮಹಲು ಹಳ್ಳಿಕಾರ್ ಮಿಕ್ಸ್ ಬರುತ್ತೆ, ಗುಳಿ ಜಾತಿಯಲ್ಲಿ ಸೇರ್ಪಡೆ ಆಗಿ ಬರುತ್ತೆ ಸರ್.
ಹಾಂ, ಎಷ್ಟಿದೆ ಸರ್ ರೇಟ್ ಇದಕ್ಕೆ?
ಇದಕ್ಕೆ ನಾವು ರೇಟು ಬೆಲೆ ಬಸವಣ್ಣಗೆ ನಾನು ಕಟ್ಟಕ್ಕೆ ಇಷ್ಟಪಡಲ್ಲ ಸರ್, ಬೇಜಾರಾಗಬೇಡಿ ಬೇಜಾರಾಗಬೇಡಿ ಸರ್.
ಅಲ್ಲ ಅಲ್ಲ, ಎಷ್ಟು ಕೊಟ್ಟು ತಂದ್ರಿ ಅಂತ ಇದೆ.
ಅದಕ್ಕಿಂತ ಮುಂಚೆ ನಾನು ಒಂದು ಕನಕ ಅಂತ ಹೋರಿ ತಂದಿದ್ದೀನಿ.
ಹಾಂ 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 ಹಾಂ
ದಾಸಶ್ರೇಷ್ಠರ ಕನಕದಾಸರ ಹೆಸರಲ್ಲಿ ಇಟ್ಟು ಒಂದು ಹೋರಿ ಇಟ್ಟಿದ್ದೀನಿ, ಕನಕ ಅಂತ ಅದ್ರ ಹೆಸರು. ಅದು ಕೇವಲ ಐದು ಸಾವಿರ ರೂಪಾಯಿಗೆ ತಗೊಬಂದು ಇಡೀ ನಮ್ಮ ಕರ್ನಾಟಕದಲ್ಲಿ ಒಂದು ಶ್ರೇಷ್ಠ ಹೆಸರು ಮಾಡ್ತಾ ಇದೆ ಅದು.
ಹಾಂ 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 ಹಾಂ
ಕನಕದಾಸರವರ ಹೆಸರಲ್ಲೇ ಬಿಡ್ತೀನಿ ಎಂದೆಂದಿಗೂ. ಸುಮಾರು ಒಂದು ನಾಲ್ಕು ಬೈಕ್ ತಗೊಬಂದಿದೆ ಅದು. ಅದರಲ್ಲಿ ಇವಾಗ ರೀಸೆಂಟ್ ಆಗಿ ಮತ್ತೆ ಇದೊಂದು ಹೋರಿ ತಗೊಬಂದೆ ನಮ್ಮ ಗೆಳೆಯರೆಲ್ಲರೂ ಇಷ್ಟಪಟ್ಟಿದಾಗ.
ಹಾಂ
ಅದಕ್ಕೋಸ್ಕರ ಮತ್ತೆ ಇದರಲ್ಲೂ ಕೂಡ ಒಳ್ಳೆ ಹೆಸರು ಮಾಡೋಣ, ಜಾತಿ ಭೇದ ಭಾವ ಅನ್ನೋದು ದೂರ ಮಾಡೋಣ, ಬಸವಣ್ಣಗೋಸ್ಕರ ಎಲ್ಲರೂ ಕಾಪಾಡೋಣ ಅಂತ ಒಂದು ಮನಸ್ಸಲ್ಲಿ ಪ್ರೀತಿ ಇದೆ, ಅದಕ್ಕೋಸ್ಕರ ಸಾಕ್ತಾ ಇದ್ದೀವಿ.
ಹಾಂ ಒಂದಾಗೋಣ ಅಂದ್ಕೊಂಡು. ಹಾಂ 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 ಅಲಂಕಾರ ಎಲ್ಲ ಮಾಡಿದ್ದು ನೀವೇನಾ?
ಹೌದು ಸರ್, ನಾವು ನಮ್ಮ ತಮ್ಮಂದಿರು ಇಬ್ಬರು ಇದ್ದಾರೆ, ಆ ಕಡೆ ಇದ್ದಾರೆ ನೋಡಿ ಸರ್, ಹಾಗೆ ಹಿಡೀರಿ. ಅವರು ಕೂಡ ಭಾಳ ದುಡಿತಾರೆ.
ಹಾಂ ಹಾಂ ಹಾಂ
ಅವ್ರಿಗೆ ನಾವು ಹೇಳ್ಕೊಳ್ಳೋದಲ್ಲ ಸೌಕಾರ ಸೌಕಾರ ಅಂತ. ಬೆಳಗ್ಗೆ ಎದ್ದು ಒಂದು ಒಂದು ಹತ್ತು ರೂಪಾಯಿ ಸಗಣಿ ತೆಗಿಯಲ್ಲ ನಾವು. ಅವರು ಇಡೀ ದಿನ ಅದ್ರ ಬಳಿತಾರೆ, ಎಲ್ಲ ಸಾಗಣೆ ಮಾಡ್ತಾರೆ. ನಾನು ಮಾಲಕ ಮಾಲಕ ಅಂತ ಹೇಳ್ಕೊಂಡ್ರಿಂದ ದೊಡ್ಡವನಾಗಲ್ಲ
ಹಾಂ ಸರ್, ಮೇಂಟೆನೆನ್ಸ್ ಹೆಂಗೆ ಆಗ್ತಾ ಇದು?
ಸರ್. ಮಾಡ್ತಾರೆ ಸರ್. ದಿನಕ್ಕೆ ಒಂದು ಆರು ಲೀಟ್ರ್ ಹಾಲು ಹಾಕ್ತೀವಿ, ಒಂದು ಎಂಟು ಹಾಂ ದಿನ ಆರು ಲೀಟ್ರ್ ಹಾಲು ಕುಡಿಯುತ್ತೆ, ಒಂದು ನಾಲ್ಕು ಮೊಟ್ಟೆ ತಿನ್ನುತ್ತೆ, ಮೊಟ್ಟೆ ಮೊಟ್ಟೆ ತಿನ್ನುತ್ತೆ.
ಅಲ್ಲ, ಈ ಆರು ಲೀಟ್ರ್ ಹಾಲು ಕುಡಿತದೆ. ಹಾಂ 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 ಮೊಟ್ಟೆನೂ ತಿಂತದೆ.
ಹೌದು ಸರ್, ಹೌದು.
ಹಾಂ ಹಾಂ ಹಾಂ
ಮೊಟ್ಟೆ ಕುಡಿಸ್ತೀವಿ. ಅದ್ರ ನಂತರ ಒಳ್ಳೊಳ್ಳೆ ಮೆಡಿಸಿನ್ ಕೊಡ್ತೀವಿ, ಮೆಡಿಸಿನ್ ಕೊಡ್ತೀವಿ.
ಹ್ಞೂ
ಬೇರೆ ಏನಿಲ್ಲ, ಸ್ವಲ್ಪ ತಾಲೀಮ್ ಕೊಡ್ತೀವಿ, ಟೈರ್ ಎಳ್ಸೋದು ಅದೆಲ್ಲ ತಾಲೀಮ್ ಕೊಟ್ಟು ಒಂದು ಈ ಹಾಂ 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 ಆ ಥರ ಮೇಂಟೆನೆನ್ಸ್ ಮಾಡ್ತೀವಿ.
ಹಾಂ ಓ, ಅಂದ್ರೆ ಒಂದು ಜಿಮ್ಗೆ ಹೆಂಗೆ ಪ್ರಾಕ್ಟೀಸ್ ಮಾಡ್ತಾರೆ ಹಾಗೆ ಅದು ಪ್ರಾಕ್ಟೀಸ್ ಮಾಡ್ತೀರಿ.
ಹೌದು.
ಹಾಂ ಹಾಂ
ಇವು ನೋಡಿ ನಮ್ಮ ಪ್ರತಾಪಣ್ಣ ಅಂತ, ನಮ್ಮ ಹೋರಿ ಹಬ್ಬದ ಒಬ್ಬ ಶ್ರೇಷ್ಠ ಮನುಷ್ಯ.
ಹಾಂ ಹಾಂ ಹಾಂ
ಯಾಕಂದರೆ ಪ್ರತಿಯೊಂದು ಹಬ್ಬದಲ್ಲಿ ಸ್ಪೀಚ್ ಮಾಡೋದ್ರಲ್ಲಿ ಎತ್ತಿದ ಕೈ, ಭಾಳ ಚೆನ್ನಾಗಿ ಸ್ಪೀಚ್ ಮಾಡಿ.
ಹಾಂ
ಈ ಹೋರಿ ಹಬ್ಬದಲ್ಲಿ ಹೋರಿ ಬೆಳೆಸ್ಲಿಕ್ಕೆ, ಹೋರಿ ಹಬ್ಬವನ್ನು ಬೆಳೆಸ್ರಿ. ಯಾಕಂದರೆ ನಮ್ಮ ಎರಡೇ ತಾಲೂಕಲ್ಲಿ ಮಾಡ್ತಾ ಇದೀವಿ, ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ.
ಯಾವ್ದ್ಯಾವುದು? ಹಾವೇರಿ ಮತ್ತು
ಒಂದು ಹಾವೇರಿ ಮತ್ತು ಶಿವಮೊಗ್ಗ ಜಿಲ್ಲೆ ಅಚ್ಚೆ ಅಷ್ಟೇ ಆಚರಿಸ್ತಾ ಇದ್ದೀವಿ ಈ ಒಂದು ಹೋರಿ ಹಬ್ಬ.
ಹಾಂ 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 ನಮ್ಮದು ಸಾಂಪ್ರದಾಯಿಕ ಕಲೆ ಅದು.
ಹೌದು ಸರ್, ಇದು ಒಂದು ಹೋರಿ ಹಬ್ಬ ಭಾಳಷ್ಟು ಮಟ್ಟಕ್ಕೆ ಬೆಳೆಸಬೇಕು.
ಹಾಂ
ತಮಿಳ್ನಾಡಲ್ಲಿ ಇದಕ್ಕೆ ಶ್ರೇಷ್ಠವಾದ ಹಾಂ ಜಲ್ಲಿಕಟ್ಟೆ ಅಂತ ಒಂದು ಪ್ರಶಸ್ತಿ ನೀಡಿದ್ದಾರೆ.
ಜಲ್ಲಿಕಟ್ಟು ಅಂದ್ಕೊಂಡೆ ಒಂದು. ಹಾಂ
ನಮ್ಮ ಕರ್ನಾಟಕದಲ್ಲೂ ಕೂಡ ಇದಕ್ಕೆ ಅಂತ ಒಂದು ಏನಾದರೂ ಒಂದು ಸೂಕ್ತ ವ್ಯವಸ್ಥೆ ಮಾಡಿಕೊಡ್ಬೇಕು ಈ ಗೌರ್ಮೆಂಟಲ್ಲಿ.
ಹಾಂ ಹಾಂ ಹಾಂ
ಈ ಕೃಷಿ ಮೇಳ ಸಂದರ್ಭದಲ್ಲಿ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ ನಿಜವಾದ ಮಾತು ನಿಮ್ಮದು.
Thank you sir.
ನಾವೆಲ್ಲ ಅದನ್ನು ನಮ್ಮ ನಮ್ಮದು ಏನು ರೂಢಿ ಸಂಪ್ರದಾಯ ಏನಿದೆಯಲ್ಲ ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕು.
ನಮ್ಮ ಎರಡ ಕರ್ನಾಟಕದ ಎರಡೇ ಜಿಲ್ಲೆಗೆ ಸೀಮಿತ ಆಗ್ಬಿಟ್ರಿ.
ಹೌದು ಸರ್,
ಆದ್ರ ತಮಿಳ್ನಾಡು ಒಳಗೆ ಏನಾಗೈತ್ರಿ,
ಒಂದು ರಾ ಒಂದು ರಾಜ್ಯದ ಹಬ್ಬ ಆಗಿ ಆಚರಣೆ
ಇದು ಮು
ರಾಜ್ಯದ ಹಬ್ಬನ ಮಾಡ್ತಾರ.
ಮಾಡ್ತಾರೆ. ಹೌದು
ಹೌದು ಸರ್,
ನಮ್ಮ ಹೋರಿ ಹಬ್ಬ ಯಾರು ನಿಲ್ಸಾಕ್ ಬಂದ್ರೆ ಯಾರು ಅದ್ರ ಬಗ್ಗೆ ಒಂದು ಮಾತನ್ನು ಎತ್ತಂಗಿಲ್ಲ.
ಹೌದು.
ಈ ನಮ್ಮ ಮುಖಂಡರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ಇದ್ರ ಬಗ್ಗೆ ಸ್ವಲ್ಪ ಕಾರ್ಯವಹಿಸಿ.
ಈಗ
ಈಗೇನಾದ್ರೂ ನಾವು ಈ ಹೋರಿ ಹಬ್ಬನ ಸ್ಟಾಪ್ ಮಾಡ್ಬಿಟ್ರೆ ಸರ್, ಅಂತ ಎಷ್ಟೋ ಎತ್ತುಗಳು ಕಟ್ಕರ್ ಪಾಲಾಕ್ಕವ್ ಸರ್.
ಅದು ಆಗಬಾರ್ದು ಅಂದರೆ ಹೋರಿ ಹಬ್ಬವನ್ನು ಬೆಳೆಸಬೇಕು.
ಹೌದೌದೌದು, ನಿಜವಾದ ಮಾತು, ನಿಜವಾದ ಮಾತು, ನಿಜವಾದ ಮಾತು. ಹೌದೌದು.
ಹೀಗಾಗಿ ನಾವು
ಅಲ್ಲ, ನಿಮ್ಮಂಥ ರೈತರನ್ನು ನಾವು ಮೆಚ್ಚಲೇಬೇಕು. ಯಾಕಂದರೆ ಇಂಥ ಹೋರಿಗಳನ್ನು ನೀವು ಸ್ವಾರ್ಥಕ್ಕಾಗಿ ಬಳಸದೆ ಅದನ್ನು ಒಂದು ಜನರಿಗೆ ಮನೋರಂಜನೆ ಕೊಡುವ ಉದ್ದೇಶದಿಂದ ನೀವೇ ತೊಂದರೆ ಆದರೂ ಅಡ್ಡಿಲ್ಲ, ನೀವೇ ಅದನ್ನು ಸಾಕೊಂಡು ಜನರಿಗೆ ಮನೋರಂಜನೆಯನ್ನು ಕೊಡ್ತಾ ಇದ್ದೀರಿ.
ಹೌದು ಸರ್.
ಅಷ್ಟೇ ಸರ, ಮನೋರಂಜನೆ ಅಷ್ಟೇ ಸರ್. ಬಹುಮಾನ ಗಿವಮಾನ ಎಲ್ಲ ನಾವು ಏನು ಅಪೇಕ್ಷೆ ಮಾಡಲ್ಲ ಸರ್.
ಹೌದು ನೋಡಿರಿ.
ಬಹುಮಾನ ಅದು ಅಭಿಮಾನ ಸಹ ಇದ್ರೆ ಸಾಕು ಸರ್, ಬಹುಮಾನ ಯಾರಿಗೆ ಬೇಕಾಗಿತ್ತು.